A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸ್ವಾಮಿ ಶರಣಂ ಅಯ್ಯಪ್ಪ.
ನೀವೇ ಮಾತಾಡ್ರಿ.
ನಮ್ಮ ಓಣಿಯೊಳಗ್ರಿ 24 ವರ್ಷಲಿಂತ್ರ ಅಯ್ಯಪ್ಪ ಸ್ವಾಮಿ ಪೂಜೆ ಸತತವಾಗಿ ಪೂಜೆ ನಡೆಸ್ಕೊತ್ವ ಎಲ್ಲಾ ಮಾಲಾಧಾರಿ ಸ್ವಾಮಿಗಳು ನಡೆಸ್ಕೊಂಡ್ ಬರ್ತಾ ಇದ್ದಾರ್ರಿ. ಅದಕ್ ಮತ್ತ ನಮ್ಮ ಓಣಿ ಗುರು ಹಿರಿಯರ್ರಿ ಹಾಗೂ ಆಜು ಬಾಜು ಎಲ್ಲಾ MLAಗಳು ರೀ ಇದಕ್ಕೆ ಸಹಾಯ ಮಾಡಿ ನೂರಾರು ಜನಕ್ಕೆ ಊಟ ಹಾಕಿ ಸಾಯಂಕಾಲ ಭಕ್ತಿ ಪೂರ್ವಕವಾಗಿ ಪೂಜೆ ನಡೆಸ್ಕೊಂಡು ಬರ್ತಾ ಇದೆ. ಮತ್ತೆ ಇದೇ ತರ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಇದು 24 ವರ್ಷ ಆತ್ರಿ.
ಪ್ರತಿ ವರ್ಷ ಮಾಡ್ತೀರಾ?
ಪ್ರತಿ ವರ್ಷ ಇದೇ ತರ.
ಪ್ರತಿ ವರ್ಷ MLA ಮಿನಿಸ್ಟರ್ಗಳು ಎಲ್ಲ ಹೆಲ್ಪ್ ಮಾಡ್ತಾರೆ.
ಹಾ, ಹೆಲ್ಪ್ ಮಾಡ್ತಾರ್ರಿ, ಬರ್ತಾರ್ರಿ ಅವರು. ಪೂಜೆ ಆರತಿ ಟೈಮ್ ಬಂದೆಲ್ಲ ಅವ್ರು ಏನ್
ಅಂಗಡಿಗಳು, ಕೆಲವರು ಹೋಟೆಲ್, ಅಂಗಡಿ, ಕಿರಾಣಿ ಅವರು MLA MP.
ಸರ್ವ ಜನಾಂಗದವ್ರ ಈಗ ಹೋಟೆಲ್ದವ್ರು ಇರ್ಲಿ ರೀ, ನಮ್ ಪರಿಚಯ ಇದ್ದವ್ರು, ಕಿರಾಣಿ ಅಂಗಡಿದವ್ರಿ ಎಲ್ಲಾ ಕೂಡಿನೇ ಪೂಜೆ ನಡೆಸ್ಕೊಂಡು ಬರ್ತಾ ಇದೇವ್ರಿ. ಇದೇ ತರ ಮುಂದ್ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ನಮ್ ಬೇಡಿಕೆ ರೀ.
ತಮ್ಮ ಹೆಸರು ಮೇಡಮ್?
ಮಂಗಳಾ ಚವಾಣ್.
ಇದು ಏರಿಯಾ ಯಾವ್ದ್ರ?
ಹರಣ್ ಶಿಕಾರಿ ರೀ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಈ ವರ್ಷ 2023ರಲ್ಲಿ ಈ ಡಿಸೆಂಬರ್ ತಿಂಗಳಲ್ಲಿ ಮಹಾಪೂಜೆ ನಡೆಯಿತು ಹರಣಶಿಕಾರಿ ಕಾಲೋನಿಯಲ್ಲಿ ಹಾಗೂ ಸುಂದರೇಶ್ವರ ದೇವಸ್ಥಾನದ ಅಡಿಯಲ್ಲಿ. ಈ ಸತತವಾಗಿ 24ನೇ ವರ್ಷ ಮಹಾಪೂಜೆ. ಈ ಮಹಾಪೂಜೆ ನಡೀಬೇಕಾದ್ರೆ ಮೊದಲನೇ ದಿನ ಸರ್ವರಿಗೂ ಅನ್ನಪ್ರಸಾದ ಕೊಡ್ತಾರೆ. ಆಮೇಲೆ ಸಾಯಂಕಾಲ ಮಹಾಪೂಜೆ, ಪಡಿಪೂಜೆ, ಅಭಿಷೇಕ ನಡೆಯುತ್ತದೆ. ಈ ಅಭಿಷೇಕವನ್ನು ನಡೆಸಿಕೊಡೋರು ರಾಜೇಶ್ ಪಿಳ್ಳೆ ಗುರುಸ್ವಾಮಿಗಳು. ಹಾಗೂ ಇಲ್ಲಿ ನಾವು ಸುಮಾರು 11 ಮಂದಿ 18 ವರ್ಷ ಮಾಲಾಧಾರಿಗಳಿದ್ದೇವೆ. ಅದರಂತೆ ಉಳಿದ ಒಂದು 50-60 ಸ್ವಾಮಿಗಳು ಇದ್ದಾರೆ. ಇಲ್ಲಿ ಸಾಯಂಕಾಲ ಎಲ್ಲ ಮಾಲಾಧಾರಿಗಳಿಗೆ ಪೂಜೆ ಮುಗಿಸಿದ ನಂತರ ಎಲ್ಲರಿಗೂ ಉಪಹಾರ, ಊಟ ಎಲ್ಲ ಮಾಡ್ತಾರೆ. ಹಾಗೂ ಈ ನಗರದ ಗುರು ಹಿರಿಯರು, ರಾಜಕೀಯ ಮುಖಂಡರು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಎಲ್ಲರೂ ಅನ್ನದಾನ ಮಾಡಿ ಈ ಮಹಾಪೂಜೆಯನ್ನು ಪ್ರತಿ ವರ್ಷ ನಡೆಸ್ತೀವಿ. ಈ ಸುಂದರೇಶ್ವರ ದೇವಸ್ಥಾನದ ಅಡಿಯಲ್ಲಿ ಸುಂದರೇಶ್ವರ ಸನ್ನಿಧಾನ, ಇಲ್ಲಿ ಹರಣಶಿಕಾರಿ ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ಇದೊಂದು ಮಹಾಪೂಜೆ. ಸಾವಿರಾರು ಜನರು ಭಕ್ತರು ಬಂದು ಇಲ್ಲಿ ಅಯ್ಯಪ್ಪ ಸ್ವಾಮಿಯ ಈ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಇದು ಬ್ರಹ್ಮಚಾರಿಯ ಊಟ. ಈ ಬ್ರಹ್ಮಚಾರಿ ಸುಮಾರು 48 ದಿವಸಗಳ ವೃತಗೈದು ಈ ಸುಂದರೇಶ್ವರ ದೇವಸ್ಥಾನದಲ್ಲಿ ವಸತಿ ಮಾಡಿಕೊಂಡು ಇಲ್ಲೇ ಮಹಾಪೂಜೆ, ದಿನನಿತ್ಯ ಪೂಜೆಯನ್ನು ಮಾಡಿ ಈ ಪ್ರತಿ ವರ್ಷ 24 ವರ್ಷ ಈ ಮಹಾಪೂಜೆಯಲ್ಲಿ ನಡೆಯುತ್ತದೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಶಂಕರ್ ಪವಾರ್ ಅಂತ.
ಸ್ವಾಮಿ ಶರಣಮಯ್ಯಪ್ಪ.
ಇದು ನಮ್ಮಲ್ಲಿ ರಣಶಿಕಾರಿ ಕಾಲೋನಿಯಲ್ಲಿ 24 ವರ್ಷದಿಂದ ಸತತ ಈ ಮಹಾಪೂಜೆ ಮತ್ತು ಈ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಇಡೀ ಸನ್ನಿಧಾನಗೆ ಭಕ್ತಾದಿಗಳು ಈ ಕಡೆ ದಾನಿಗಳು ಕೊಟ್ಟಿದ್ದ ಮತ್ತು ಹಾಗೂ ನಮ್ಮ ಓಣಿ ಹಿರಿಯರು ಕೂಡ್ಕೊಂಡು ಇದೊಂದು ಮಹಾಪೂಜೆಯನ್ನು ಪ್ರತಿ ವರ್ಷ ನಾವು ಮಾಡ್ಕೊಂಡು ಬರ್ಲಿಕತ್ತೀವ್ರಿ. ಇದು ಸಿಂದ್ರೇಶ್ವರ ದೇವಸ್ಥಾನ ಅಂತ ನಮ್ಮ ಸನ್ನಿಧಾನ ಮತ್ತು ಹಾಗೂ ಇದು ಪೂಜೆ ನಡೆಸ್ಕೊಡೋರು ನಮ್ಮ ಪಂದ್ರ ಗುರುಸ್ವಾಮಿ ಅವರು ಕೂಡ ಇದು ಪೂಜೆ ಪ್ರತಿ ವರ್ಷ ನಡ್ಸ್ಕೊಂಡು ಮತ್ತು ಸಾವಿರಾರು ಜನಕ್ಕೆ ಊಟ ಪ್ರಸಾದ ಎಲ್ಲ ಮಾಡಿಸ್ಕೊಂಡು ಭಗವಂತನ ಅಯ್ಯಪ್ಪ ಸ್ವಾಮಿದು ಅಭಿಷೇಕ, ತುಪ್ಪದ ಅಭಿಷೇಕ ಆಗಲಿ, ಇದನ್ನ ಪಡಿ ಪೂಜೆ ಎಲ್ಲ ಮಾಡ್ಕೊಂಡು ಇದೊಂದು ನಮ್ಮ ಓಣಿಯಲ್ಲಿ ಓಣಿ ಹಿರಿಯರು, ಓಣಿ ಗುರು ಹಿರಿಯರು ಅವ್ರದಿಂದ ಇದು ಯಾತ್ರಾ ಆಗ್ಲಿ, ಭಗವಂತಂದು ಧ್ಯಾನ, ನಮ್ಮದು ಭಕ್ತಿ ಏನೈತೆ ಅನ್ನೋದು ಮುಡಿಸ್ಕೊಂಡು ಶಬರಿಮಲೆಕ್ಕೆ ಮಾತ್ರ ಯಾತ್ರಕ್ಕೆ ಎಲ್ಲಾ ಹಿರಿಯರ ಆಶೀರ್ವಾದದಿಂದ ಆ ಸ್ವಾಮಿಯ ಕೃಪಾದಿಂದ ನಾವೆಲ್ಲರೂ ಹೋಗ್ಕೊಂಡು ಹೋಗಿ ಬಂದು ನಮ್ಮ ಓಣಿದ್ ಚಂದ ಮಾಡ್ಲಿ ಅಂತ ದೇವ್ರಿಗೆ ಬೇಡ್ಕೊಂಡು ನಮ್ಮ ಓಣಿ ಪಕ್ಕದಲ್ಲಿ ಎಲ್ಲರಿಗೆ ಆಶೀರ್ವಾದ ಮಾಡ್ಲಿ ಅಂತ ಎರಡು ಮಾತನ್ನು ಮುಗಿಸ್ತಾ ಇರ್ತೀನಿ. ಮಂತೇಶ್ ಚವಾಣ್ ಸರ್.
ಸ್ವಾಮಿ ಶರಣಮಯ್ಯಪ್ಪ. ಶ್ರೀ ಸುಂದರೇಶ್ವರ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ, ಹರಣಿಸಿಕಾರಿಕಲ್ಲಿ, ವಿಜಯಪುರ ಸ್ಟೇಷನ್ ರೋಡ್. ಇಲ್ಲಿ ಮಹಾಪೂಜೆ ನೆರವೇರುತ್ತದೆ. ಸತತವಾಗಿ 24ನೇ ವರ್ಷದ ಮಹಾಪೂಜೆ. ಇಲ್ಲಿ ಸುಮಾರು 18 ವರ್ಷ ಮುಗಿಸಿದ ಸ್ವಾಮಿಗಳು 11 ಮಂದಿ, ಇನ್ನುಳಿದ ಸ್ವಾಮಿಗಳು ಕೂಡಿ ಒಂದು 60ರಿಂದ 70 ಸ್ವಾಮಿಗಳು ಇಲ್ಲಿ ಮಹಾಪೂಜೆ ನಡೆಯುತ್ತದೆ. ನಗರದ ಗುರು ಹಿರಿಯರು ಎಲ್ಲರೂ ಕೂಡಿ ಈ ಸುಂದರೇಶ್ವರ ದೇವಸ್ಥಾನದ ಆವರಣದಲ್ಲಿ ಈ ಮಹಾಪೂಜೆ ನಡೆಯುತ್ತದೆ. ಅನ್ನ ಸಂತರ್ಪಣೆ ಮೊದಲು ಮುಂಜಾನೆ, ಸಾಯಂಕಾಲ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ. ಆ ಕೇರಳದ ರಾಜೇಶ್ ಪಿಳ್ಳೆ ಅವರು ಈ ಪೂಜೆಯನ್ನು ನಡೆಸಿಕೊಡುತ್ತಿದ್ದಾರೆ. ಅವರು ಪಡಿ ಪೂಜೆ ಹಾಗೂ ಅಭಿಷೇಕ ಪೂಜೆ, ಈ ಅಯ್ಯಪ್ಪ ಮಹಾಸ್ವಾಮಿಯ ಪೂಜೆಯನ್ನು ನಡೆಸಿಕೊಡುತ್ತಾರೆ. ಇಲ್ಲಿ ಸುಮಾರು ಸಾವಿರಾರು ಜನರು ಈ ಅಯ್ಯಪ್ಪನ ಪೂಜೆಯನ್ನು ಗೆಲ್ತಾರೆ ಹಾಗೂ 100ರಿಂದ 200 ಜನ ಅಯ್ಯಪ್ಪ ಮಾಲಾಧಾರಿಗಳು ಬಂದು ಈ ಪೂಜೆಯನ್ನು ಅಗ್ನಿ ವಿಜೃಂಭಣೆಯಿಂದ ನಡೆಸಿಕೊಡುತ್ತಾರೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಶಂಕರ್ ಪವಾರ್.